ಪದ ತೆಗೆಸಿ ಸಭಾಪತಿಗಳೇ, ಬಿಜೆಪಿ ಅಂತೇಳಿ ಅವ್ರು ಹೇಳಿದ್ದಾರೆ, ಸಭಾ ತೆಗೆಸಿ.
ನಮೋಸಿ
ಈಗ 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 ನೀವು ಪಾರ್ಟಿ ಪಾರ್ಟಿ ಹೆಸರು
ನೋಡ್ತೀನಿ, ಕೊಡಿ ನೋಡ್ತೀನಿ, ಕೊಡಿ ನೋಡ್ತೀನಿ,
ವಿರೋಧ
ತರಂಗಿಲ್ಲ,
ಕೊಡಿ
ಪಕ್ಷಗಳಾಗಿ ಕೆಲಸ ಮಾಡ್ತಾರೆ.
ಪಾರ್ಟಿ ಹೆಸರು ತರಂಗಿಲ್ಲ.
ಬಿಜೆಪಿ ಯಾಕೆ ತರ್ತಾರ ಅವರು?
ನೀವು ನೀವು ಇಲ್ಲಿ
ಈಗ
ನೋಡಿ, ನೀವು ಕೇಳಿ
ಸಭಾದಲ್ಲಿ ತೆಗೆಸಿ ಹಾಗಾದ್ರೆ ನೀವು ಪಾರ್ಟಿ ಹೆಸರು ಯಾಕೆ ತರ್ತೀರಿ?
ಅಧ್ಯಕ್ಷರೇ, ಚಿತ್ತಾಪುರಿನ ಬಿಜೆಪಿ ಅಭ್ಯರ್ಥಿಯ ತಂದೆ ಅವರು ಯಾದಗಿರಿ ಬಿಜೆಪಿನಲ್ಲಿ
ಪಾರ್ಟಿ ಹೆಸರು ಯಾಕೆ ತರ್ತೀರಿ? ಈಗ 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 ದೇಶವ್ಯಾಪಿ ಹಗರಣ ನಡೆದಿದೆ.
ಏನ್ರಿ ಏನ್ರಿ
ಕಾಂಗ್ರೆಸ್ ಪಾರ್ಟಿ ಬದಿಗಿಡು ಅಂತ ಹೇಳೋಣ,
ಪದಾಧಿಕಾರಿ ಅಂತ ಕೇಳಿ ಅವರಿಗೆ ಗೊತ್ತಿದೆ.
ಸಭಾನಾಯಕರೇ
ಕಾಂಗ್ರೆಸ್ ಬದಿಗಿಡು ಅಂತ ಹೇಳೋಣ.
ಗೊತ್ತಿದೆ ಹೇಳಿ, ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ, ಹೇಳಿ ಸರ್,
ನೋಡಿ, ಒಂದ್ ಒಂದ್ ನಿಮಿಷ.
ಅವ್ರ ಸರ್ಕಾರನಲ್ಲೂ
ಹೇಳಿ.
ಏ
ಹಾಕಿದೆ ಸರ್.
ಯಾರೇ
ಖರ್ಗೆ ಅವ್ರೆ,
ಇಲ್ಲ.
ಒಂದು ಏಟು ಹೇಳಿ, ನೀವು
ರೀ ಖರ್ಗೆ,
ಈಗ ಮರಳು ದಂಧೆ
ನಿಮ್ಮವರಲ್ಲ,
ರೀ ಖರ್ಗೆ,
ಹಿಂದ್ಗಡೆ
ಅರೆ ಯಾಕೆ ಸಂಕೋಚ ಯಾಕೆ
ರೀ
ಕಲಬುರಗಿನಲ್ಲಿ ಮರಳು
ಹೇಳಿ?
ಖರ್ಗೆ,
ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ ಅಧ್ಯಕ್ಷರೇ, ಹೇಳಿ
ಯಾಕ್ರಿ ನೀವು ಕುತ್ಕೊಳ್ರಿ, ನೀವು ಯಾಕೆ ನೋಡ್ ನೋಡಿ ಮಾತಾಡ್ತೀರಿ?
ಕಲಬುರಗಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ಕೊಡಿ. ನಮೋಸಿ ನಮೋಸಿ
ಹೇಳಿ ನಮೋ ಸಾಹೇಬ್ರೆ, ಹೇಳಿ
ಹೇಳಿ ಹೇಳಿ ಹೇಳಿ ಸರ್, ಎಷ್ಟು ಕೇಸು
ನಮೋಸಿ
ಹೇಳಿ.
ಚಿತ್ತಾಪುರ ಅಭ್ಯರ್ಥಿ ಮೇಲೆ ಹಾಕಿದ್ರಿ ಅಕ್ಕಿ ಪ್ರಕರಣದಲ್ಲಿ? ಹೇಳಿ ಹೇಳಿ ಹೇಳಿ, ಅವ್ರು ಹೇಳಿ, ನಮ್ಮ ಇವರಿದ್ದಾರೆ ಸಾಬಣ್ಣ ತಳವಾರ
ಈಗ ರಾಜ್ಯವ್ಯಾಪಿ ನಡೆದಿರೋದಕ್ಕೆ ನಿಮ್ ಸರ್ಕಾರ ಕಾರಣ ಅಂತ ಹೇಳೋಣ?
ಕ್ವಶನ್ ಅವರ್ಸ್ ಮಾಡಿ
ನಾವು ನೀವು ನೀವೇ ಹಾಗೆ ನಿಮ್ ಸರ್ಕಾರನೇ ಕಾರಣ ಅಂತ ಹೇಳೋಣ?
ಅವರಿದ್ದಾರೆ, ಅವ್ರು ಹೇಳಿ ಹೇಳಿ. ಗುರಿ ಮಾಡಬಾರ್ದು. ಅರೆ ಇಲ್ಲ ಅಧ್ಯಕ್ಷ, ಅವರೇ
ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ
ಕೂಡ್ರಿ. ನೀವು ಯಾಕೆ ಹೇಳ್ತೀರಿ?
ಹೇಳ್ಬಿಡ್ಲಿ, ತಳವಾರ್ ಸಾಹೇಬ್ರು ಹೇಳಿ, ನಮೋಶಿ ಅವ್ರು ಹೇಳಿ, ಯಾಕೆ ಬಿಜೆಪಿ ಅವ್ರು ಹೇಳಿ.
ಏ ಖರ್ಗೆ ಏನ್ರಿ ನೀವು ಕೂಡ್ರಿ. ನೋಡಿ, ನಾ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ, ಎಪ್ಪತ್ತೈದು ನಿಮಿಷ ಸಮಯ ಏನು ಕೊಡುದಿಲ್ಲ, ಇಪ್ಪತ್ತು ನಿಮಿಷ ಆಯ್ತು. ಇದಾರು ಎಲ್ಲಿ ಬರ್ದಾಗ ನಾ ಸ್ಟಾಪ್ ಮಾಡ್ತೀನಿ, ದಯಮಾಡಿ ತಿಳ್ಕೊಳ್ಳಿ. ಎಲ್ಲರೂ ಎದ್ದೇನು ಧರ್ಮಶಾಲೆ ಏನಂತೀನ? ನಮೋಸಿ ಸಂಕನೂರ್.
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಸ್ವಲ್ಪ ಬೇರೆ ಕಡೆ ಮಾರಾಟ ಆಗೋದಕ್ಕೆ ಅವಕಾಶ ಆಯಿತು ಅನ್ನೋ ದೃಷ್ಟಿಯಿಂದ ಒಂದು ಹೊಸ ಚಿಂತನೆಯನ್ನು ಮಾಡಿ ಅದಕ್ಕೆ ಬದಲಾಗಿ ಎಣ್ಣೆ, ಕಾಳು, ಉಪ್ಪು, ಸಕ್ಕರೆ ಕೊಟ್ಟು ಅದರ ಮುಖಾಂತರ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಕೊಡೋಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಇಂದಿರಾ ಕಿಟ್ ಕೊಡಬೇಕಂತ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಬಹುತೇಕ ಜನವರಿ ಸಾಧ್ಯವಾದರೆ ಜನವರಿಯಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಿ ಪೌಷ್ಟಿಕ ಆಹಾರ ಕೊಡುವುದರಿಂದ ಅಕ್ಕಿಯನ್ನು ಏನು ದುರ್ಬಳಕೆ ಆಗ್ತಿತ್ತು ಅದನ್ನು ತಡೆಗಟ್ಟಕ್ಕೂ ಆಗ್ತದೆ, ಪೌಷ್ಟಿಕ ಆಹಾರವನ್ನು ಕೊಟ್ಟಕ್ಕಾಗುತ್ತೆ. ಈ ಕೆಲಸ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ.
ಸಭಾಪತಿಗಳೇ, ನಾನ್ ಕೇಳ್ತಾ ಇರೋದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಕಾಯ್ದೆ ಅಂತಂದು ಈಗ ಅಕ್ರಮ ನಿರಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಜಾಲ ವ್ಯಾಪಕವಾಗಿದೆ. ಅದನ್ನು ತಡೆಗಟ್ಟೋದಕ್ಕೆ ಈಗಿರುವ ಕಾಯ್ದೆಯಲ್ಲಿ ಸಾಕಾಗ್ತಿಲ್ಲ. ಯಾರು ಅಪರಾಧ ಮಾಡ್ತಾರೆ ಅವರ ಆಸ್ತಿ ಮುಟ್ಗೋಲು ಹಾಕಬೇಕು, ಸರ್ಕಾರಿ ಅಧಿಕಾರಿಗಳೇ ಶಾಮೀಲಾಗಿದ್ರೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು. ಅಂತ ಕಠಿಣ ಕ್ರಮ ತಗೊಂಡ್ರೆ ಮಾತ್ರ ಸಾಧ್ಯ. ಅಕಸ್ಮಾತು ಯಾರು ಫಲಾನುಭವಿಗಳಿದ್ದಾರೆ ಅವರೇ ಮಾರಾಟ ಮಾಡ್ತಾ ಇದ್ರೆ ಅವರಿಗೆ ಅದು ಬೇಕಾಗಿಲ್ಲ ಅಂತಾಯ್ತು. ಅವರ ಅದ್ರ ಬಗ್ಗೆ ಒಂದು ಒಂದು ಪರಿಶೀಲನೆ ನಡೆಸಬೇಕಲ್ಲ. ಅಗತ್ಯ ಇಲ್ಲದೆ ಇದ್ರೂ ನಾವು ಕೊಡ್ತಾ ಇದ್ದೀವಿ ಅಂತ ಅನ್ಸಿದ್ರೆ ನಾವೇ ದುರುಪಯೋಗಕ್ಕೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಹಾಗಿದ್ರೆ ಅದಕ್ಕೇನು ಪರಿಹಾರ? ಅದಕ್ಕೆ ಆ ರೀತಿ ಏನಾದ್ರು ವಿಶೇಷ ಕಾಯ್ದೆಯನ್ನ ತರುವ ಉದ್ದೇಶ ಇದೆಯಾ? ಮತ್ತು ಎಸ್ ಐ ಟಿ ರಚನೆ ಮಾಡ್ತೀರಾ?
ಸಚಿವರು.
ಎಸ್ ಐ ಟಿ ಅವಶ್ಯಕತೆ ಇಲ್ಲ, ಇರುವ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ, ಮಾಡ್ತಾ ಇದ್ದೀವಿ. ತೊಂಬತ್ತು ಪರ್ಸೆಂಟ್ ಜನ ಬೇಳೆ ಎಣ್ಣೆ ಕೊಡಬೇಕು ಅಂತ ಹೇಳಿದ್ದಕ್ಕೆ ಈ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ವಿ. ಬಹುತೇಕ ಇನ್ನು ಅಂತೂ ಅಕ್ಕಿ ಮಾರಾಟ ಮಾಡುವಂಥದ್ದು ಆಗಲ್ಲ.
ಅಲ್ಲ, ಅಕ್ಕಿ ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರಾ?
ಸರ್, ಯಾದಗಿರಿ Yadgir
ಸಿ I D ಕೊಟ್ಟಿದ್ದೀರಾ ಸ್ವಲ್ಪ?
ಅಕ್ಕಿ ಬದಲಿಗೆ ಬೇಳೆ ಎಣ್ಣೆ ಕೊಡ್ತೀರೋ ಅಥವಾ ಅಕ್ಕಿಯನ್ನು ಸೇರಿಸಿ ಬೇಳೆ ಎಣ್ಣೆ ಕೊಡ್ತೀರೋ?
ಕೇಸಲ್ಲಿ
ಮಾನ್ಯ ಸಭಾಪತಿಗಳೇ,
ಅಕ್ಕಿ ಬದಲು ಯಾದಗಿರಿಯಲ್ಲಿ ಇದೇ ಕೇಸು ವಿಷಯದಲ್ಲಿ ನಾವು ಸಿ ಐ ಡಿಗೆ ಇದು ಮಾಡಿದ್ವಿ.
ಆ
ನೀವು ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಆಕ್ಷನ್ ತಗೊಳ್ಳೋದ್ರಲ್ಲಿ ಏನು ಮುಚ್ಚಮರಿಲ್ಲ, ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿದ್ದೆ. ಸರ್ಕಾರ ಅದರಲ್ಲಿ ವಿಫಲವಾಗಿಲ್ಲ. ನಾವು ಸರಿಯಾದಂಥ ರೀತಿಯಲ್ಲಿ ಮಾಡೋದಕ್ಕೆ ಇಷ್ಟು ಜನ ಮೇಲೆ ಆಕ್ಷನ್ ತಗೊಳ್ಳೋಕ್ಕಾಗಿದೆ. ಅಧಿಕಾರಿಗಳ ಮೇಲೆ ಸಸ್ಪೆಂಡ್ ಮಾಡಿದ್ದೀವಿ, ಅವ್ರ ಮೇಲೆ ಆಕ್ಷನ್ ತಗೊಂಡಿದ್ದೀವಿ. ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿದೆ, ಅದಕ್ಕೆ ದಾಖಲೆ
ಸಭಾಪತಿಗಳೇ, ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಆಯ್ತು ಆಯ್ತು ಆಯ್ತು
ಸನ್ಮಾನ್ಯ
ಈಗ ನೀವು ಇಷ್ಟೆಲ್ಲ ಆಕ್ಷನ್ ತಗೊಂಡಿದ್ರೆ
ಇಲ್ಲ ಅಧ್ಯಕ್ಷರೇ,
ಆಯ್ತು ಆಯ್ತು
ಪದೇ ಪದೇ ಯಾಕೆ ರಿಪಿಟೇಷನ್ ಆಗ್ತಾ ಇದೆ?
ಸನ್ಮಾನ್ಯ
ಆಯ್ತು
It shows
ಯಾದಗಿರಿನಲ್ಲಿ C I D ತನಿಖೆನೂ
ಸದಸ್ಯರಿಗೆ
ಇವ್ರೇ,
ಕೊಟ್ಟಿದ್ದಾರೆ.
government has failure.
ಒಂದು ನಿಮಿಷ
A one A
ಸಭಾಪತಿಗಳೇ,
ಈಗ ಪದೇ ಪದೇ
two A three ಯಾರಿದ್ದಾರೆ ಅಂತ
ಒಂದು ನಿಮಿಷ ಕೇಳಿ,
ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ ಸರ್ಕಾರ
ರವಿ ಸಾಹೇಬ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಚರ್ಚೆ
ವಿಫಲ ಆಗಿದೆ.
ಒಂದು ನಿಮಿಷ ಕೇಳಿ ಕೇಳಿ
ಟೈಮ್ ಕೊಡಿ.
ರವಿ ಅಣ್ಣ, ಯಾದಗಿರಿನಲ್ಲಿ ಸಿ I D ಕೊಟ್ಟಿದ್ದೀವಿ.
ಅಲ್ಲ, ಕ್ವಶನ್ ಅವರ್ನಲ್ಲಿ ಈ ರೀತಿಯಾಗಿ ಮಾಡೋದು ಸರಿಯಲ್ಲ.
ಒಂದು ನಿಮಿಷ.
ಬೇಕಾದ್ರೆ ಅವ್ರ ಮತ್ತೆ ಚರ್ಚೆ ಮಾಡ್ಲಿಕ್ಕೆ time ಸಮಯ ಅವಕಾಶ ಕೊಡಿ ಅವ್ರಿಗೆ.
A one A two A three ಯಾರಿದ್ದಾರೆ ಅಂತ ಸ್ವಲ್ಪ ತಿಳ್ಕೊಂಡ್ಬಿಡಿ.
ಅಲ್ಲ, ನೀವು ಹಾಕಿರೋ ಪ್ರ ಹೇಳಿರೋ ಪ್ರಕಾರ, ನೀವು ಹೇಳಿರೋ ಪ್ರಕಾರ ಸರ್ಕಾರಿ ಅಧಿಕಾರಿಗಳೇ ಇದ್ರಲ್ಲಿ ಶಾಮೀಲಾಗಿದ್ದಾರೆ.
ಎಸ್ ಎಸ್ ಅದೇ ಅಲ್ಲ, ನಾನು ಹೇಳ್ತಾ ಇರೋದು ಇಷ್ಟೇ ಅಧ್ಯಕ್ಷರೇ, ಸಿ I ಡಿಗೆ ನಾವು ವಹಿಸಿದೀವಿ Annabhagya.
As per your report, government
ಮಾನ್ಯ ಸಭಾಪತಿಗಳೇ,
A one ಯಾರು, ಎ ಟು
official has involved.
ಹೇಳಿದಾರ ಅವರು.
ಯಾರು, ಎ ತ್ರೀ ಯಾರು ಸ್ವಲ್ಪ ಹೇಳ್ಬಿಡ್ಲಿ. ಇಲ್ಲಿ ಭಾಷಣ ಹೊಡೆಯೋದ್ರಿಂದ ಆಗಲ್ಲ.
ಮಾಡ್ತೀರಿ ನೀವು? ಅವ್ರಿಗೆ ಅವ್ರಿಗೆ ಅನೇಬಲ್ ಟು ಆನ್ಸರ್. ಈ ವೆಲ್ ವರ್ಸ್ಡ್
ಅಲ್ಲಲ್ಲ, ನಾ ಹೇಳ್ತೀನಿ, ಅವ್ರು
ಅಲ್ಲ,
ಕೆಪಾಸಿಟಿ, ಅವ್ರ
ಹೇಳಿದಾರ.
ತಾವು ಬಿಹಾಫ್ ಆಫ್
ಕೆಪಾಸಿಟಿ ಎಲ್ಲರಿಗೂ ಗೊತ್ತಿದೆ.
ಅಲ್ಲಲ್ಲ, ಅವ್ರು
ಗೌರ್ಮೆಂಟ್ ಅಲ್ಲಿ
ಅವ್ರು ಆನ್ಸರ್ ಮಾಡ್ತಾ ಇದ್ದಾರೆ.
ಹೇಳಿದಾರೆ.
ಸಿ ಈಗ ಎಸ್ I T
ಸರ್ ಮಾಡಿದ್ದೀನಿ.
When you fail to answer, ಆಗ ಅವ್ರು ಇಂಟರ್ಫಿಯರ್ ಆಗ್ಲಿ.
ಕೇಳಿದರೆ ಸಿ I T ಕೊಟ್ಟಿದ್ದೀವಿ.
ಪ್ರಿಯಾಂಕಾ
ಆದ್ರೆ
ಮಾನ್ಯ
ಖರ್ಗೆ ಅವರೇ,
ಇಲ್ಲಿ ಇಲ್ಲ
ಸಭಾಪತಿಗಳೇ,
ಖರ್ಗೆ ಅವರೇ ಹೇಳಿದಾರೆ ಉತ್ತರ,
ಸಭಾಪತಿಗಳೇ, ಇಲ್ಲಿ ಹೇಳ್ತಾ ಇದ್ರು ಅಧಿಕಾರಿಗಳಿಗೆ
ಅವ್ರು ಉತ್ತರ ಹೇಳ್ತಾ ಇಲ್ಲ,
ಉತ್ತರ ಹೇಳಿದಾರೆ ಬಿಡಿ.
ತನಿಖೆ ಆಗ್ಲಿ. A
ಅವ್ರು ಉತ್ತರ
ಮಾನ್ಯ
one A two A three
ಹೇಳ್ತಾರೆ.
ಸಭಾಪತಿಗಳೇ, ಒಂದ್ ನಿಮಿಷ.
ಯಾರು ಈ ತನಿಖೆ ಯಾದಗಿರಿ ಪ್ರಕರಣದಲ್ಲಿ A one A two A three ಯಾರು ಅಂತ
ಮಾನ್ಯ ಸಭಾಪತಿಗಳೇ,
ಕೂಡಿ ಕೂಡಿ ಆಯ್ತು ಏ ಪ್ರಿಯಾ,
ತಿಳ್ಕೊಂಡು ಹೇಳಿ ಸರ್ ದಯವಿಟ್ಟು.
ಇದು ಕ್ವಶನ್ ಅವರದ ಕ್ವಶನ್ ಕೇಳಿದಾರೆ, ಉತ್ತರ
ಆಯ್ತು ಆಯ್ತು,
ಇಲ್ಲ ಇಲ್ಲ,
ಕೊಟ್ಟಿದ್ದಾರೆ.
ಕೂಡಿ ಕೂಡ್ರಿ
ಬೇಕಾದ್ರೆ ಅವ್ರ
ಈಗ ಒಂದೇ ವಿಷಯ,
ಅಲ್ಲ ನೋಡಿ,
ಕಾರ್ಯ ರೀತಿಯಿಂದ ಕೇಳಿ ಚರ್ಚೆ ಮಾಡೋಣ ಅಂತ.
ಕೂಡಿ.
ಈಗ ಒಂದೇ ವಿಷಯ,
ಆಯ್ತು, ಕ್ವಶನ್ ಉತ್ತರ ಸಿಕ್ಕಿದೆ ಸರ್,
ಏ ಭೋಜೇಗೌಡ,
ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ
ಏ ಭೋಜೇಗೌಡ,
ಉತ್ತರ ಉತ್ತರ
Is capable sir.
ಏ ಹೇಳಿನ ಆಯ್ತಲ್ಲ, ಹೇಳಿನವ್ರಿಗೆ
ಅಲ್ಲ, ಉತ್ತರ
ಮೂವತ್ತೈದು ಜಿಲ್ಲೆ ವ್ಯಾಪಿಸಿದೆ,
ಹೇಳ್ಬೇಕ ಹೇಳ್ಬೇಕಲ್ಲ.
ಹೇಳಿನವ್ರಿಗೆ ಹೇಳಿನ ಆಯ್ತು ರೀ, ಹೇಳಿದ್ರ ನೋಡಿ.
ಮೂವತ್ತೈದು ಜಿಲ್ಲೆ ವ್ಯಾಪಿಸಿದೆ ಇದು ಜಾಲ. ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ರವಿ ಕೇಳಿ
ಜನ
Are you
ನನಗೆ,
ಹಿಡಿದಿದ್ರಲ್ಲ, ಅದಕ್ಕೆ welcome
satisfied?
Ravi Ravi
ಮಾಡಬೇಕು.
ಈಗ ನಿಮ್ಗೆ ನಿಮ್ಗೆ
ರವಿ ಕೇಳ್ರಿ, ನೀವು ಒಬ್ಬರೇ ಇಲ್ಲ ಇಲ್ಲಿ ನೋಡಿ, ಉತ್ತರವನ್ನು ಹೇಳಿದಾರೆ.
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಅವ್ರು ಕೊಟ್ಟ ಉತ್ತರ ಅವ್ರಿಗೆ ಸಮಾಧಾನ ಇದೆಯಾ? ನಾಳೆಯಿಂದ ಅಕ್ರಮ ನಡೆಯಲ್ವಾ? ನಾಳೆ ಯಾವುದೇ ಪ್ರಕರಣ ಬರ್ ಬರಲ್ವಾ?
ಅಲ್ಲಲ್ಲ, ನೀವು ನೀವು ಅವ್ರ ಉತ್ತರ ಹೇಳಿದಾರೆ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಇಡೀ ರಾಜ್ಯವ್ಯಾಪಿ ಈ ರೀತಿಯ ದಂಧೆ ನಡೆದಿರ್ತಕ್ಕಂಥದ್ದನ್ನ ಅವರೇ ಗುರುತು ಹಚ್ಚಿದ್ದಾರೆ. ಶಿಕ್ಷೆ ಯಾರಿಗಾಗಿದೆ ಪ್ರಶ್ನೆ ಇರೋದು.
ಅದೇ ಬೇರೆ ಬೇರೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹಲವು ಕಣ್ಣಿಗೆ ಕಾಣದಂತೆ ಹೋಗಿದೆ. ಯಾದಗಿರಿಯಲ್ಲಿ ಎರಡು ವರ್ಷದ ಹಿಂದೆ ಆಗಿರೋದು ಇವತ್ತಿನವರೆಗೂ ಯಾವುದೇ ಸಿ I ಡಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳಿದ್ರು ಕೂಡ ಅದೇ ಇರಲಿ ಇರಲಿ ಏನೂ ಆಗಿಲ್ಲ.
ಪ್ರಶ್ನೋತ್ತರ ಪ್ರಶ್ನೋತ್ತರ ಇದೆ, ಹದಿನೈದು ನಿಮಿಷ ಆಯ್ತು.
ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಎಸ್ ಐ ಟಿ ಕೊಡೋದು. ಅದಕ್ಕೆ ದಯಮಾಡಿ ಎಸ್ ಐ ಟಿ ಕೊಡಬೇಕು ಅಂತೇಳಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಸರಿ ಸರಿ ಕೊಡ್ರಿ ಕೊಡ್ರಿ ಅವರ
ಕೊಡದೆ ಹೋದ್ರೆ ಇನ್ಯಾವ ಸಮಸ್ಯೆನ ಎಸ್ I T
ಇನ್ಯಾವ
ಕೊಡ್ರಿ.
ಕೊಡ್ತಾರೆ
ಸಮಸ್ಯೆ ನೋಡಿ, ಒಬ್ಬರಿಗೂ ಶಿಕ್ಷೆ
ಒಂದು
ಸಭಾಪತಿಗಳೇ?
ಆಗಿಲ್ಲ,
ಒಂದು ನಿಮಿಷ ಒಂದು ನಿಮಿಷ
ದಯಮಾಡಿ
ಸಭಾಪತಿಗಳೇ,
ಕೊಲೆಗಳಾಗಿದೆ,
ಕೊಡ್ರಿ.
ಕೊಲೆ ಆಗಿದೆ, ಕೊಲೆ ಆಗಿದೆ
ನಿಮ್ಗೆ ಯಾಕೆ ಕೇಳ್ತೀರಿ
ಕೊಲೆಗಳಾಗಿದೆ
ಸಭಾಪತಿಗಳೇ,
ನೀವು?
ಇದರಲ್ಲಿ.
ಕೊಲೆ ಆಗಿದೆ.
ಇದು ಕ್ವಶನ್ ಅವರ ಉತ್ತರ
ಸುಶೀಲ ಮೋಸಿ,
ಹಾಗಾಗಿ
ಕೊಟ್ಟಿದ್ದಾರೆ.
ಸುಶೀಲ ಮೋಸಿ
ನರೇಂದ್ರ
ಬೇಕಾದ್ರೆ ಬೇರೆ ರೂಪದಲ್ಲಿ ಅವರು
ಕೊಡ್ರಿ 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 ನೀವು ರೀ ಮುನಿಯಪ್ಪನವ್ರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ನಾನು
ಸಭಾಪತಿಗಳು ಎಸ್ I T ಕೊಡಕ್ಕೆ ತಮ್ಮ ಮೂಲಕ ಒಂದ್ ಸ್ವಲ್ಪ
ಆಯ್ತು
ಸಮಾಧಾನವಾಗಿ ಅಲ್ಲಲ್ಲ ಉತ್ತರ
ಪೀಠದಿಂದ ಒಂದ್ ಸ್ವಲ್ಪ ಸಹಾಯಕ್ಕೆ ಬರ್ಬೇಕು
ಕೊಡ್ರಿ. ನೀವು
ನಾನು ಮಾತಾಡ್ತೀನಿ
ಸಭಾಪತಿಗಳೇ.
ಪ್ರಶ್ನೆ ಕೇಳಿದವ್ರು ಅವ್ರು, ನೀವು ಕೇಳ್ತೀರಿ.
ರವಿಕುಮಾರ್.
ಅಲ್ಲ, ಬಹಳ ಗಂಭೀರ ಸಮಸ್ಯೆ ಇದೆ ಇದು.
ಆಯ್ತು ಹೇಳಿ, ಅವ್ರು ಹೇಳ್ದ ಹಿಂಗೆ ಹೇಳಾರ, ಕೂತ್ಕೊಳ್ರಿ
ಎಲ್ಲ ಗಂಭೀರನೇ ನಿಮ್ಗೆ, ಯಾವ್ದು ಗಂಭೀರತೆ ಇಲ್ಲ.
ನಾವು ಇಷ್ಟೆಲ್ಲ ಮಾಹಿತಿ ನಿಮಗೆ ಒದಗಿಸ್ಬೇಕಾದ್ರೆ ಕೃಷಿ ಮಾಡಿದ್ದೀವಿ, ಆಗಿರೋ ಅಪರಾಧಿಗಳ ಮೇಲೆ ಕ್ರಮ ತಗೊಂಡಿದ್ದೀವಿ, ಶಿಕ್ಷೆ ಒದಗಿಸಿದ್ದೀವಿ, ಜ್ಯುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಒಂದು ಕಡೆ ಯಾದಗಿರಿಯಲ್ಲಿ ಯಾರು ಈ ಕೆಲಸವನ್ನು ಮಾಡಿರೋರು ಗೊತ್ತಾಗಬೇಕು ರವಿಕುಮಾರ್ ಅವರಿಗೆ, ಮಾನ್ಯ ಸದಸ್ಯರಿಗೆ.
ಸರಿ, ಪದೇ ಪದೇ ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ they are don't care,
ನರೇಂದ್ರ ರಾಠೋಡ್ ಕುಟುಂಬಕ್ಕೆ Lakshmi
ಕೊಡ್ರಿ
ಅವ್ರು ಯಾವುದೇ ಭಯ ಇಲ್ದಂಗೆ ಇದ್ದಾರೆ.
Thimmappa cotton, ರಾಠೋಡ್ ಕುಟುಂಬ ಅಂಡ್ ಜನ್ನಿಂಗ್ ಮಿಲ್ನಲ್ಲಿ ಎರಡು ಗೋದಾಮುಗಳನ್ನು ಪರಿಶೀಲನೆ ಮಾಡುವ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯದ ಅಕ್ಕಿ ಮತ್ತು ಜೋಳ
ಕೊಡ್ರಿ. ಅವ್ರ ಉತ್ತರ ಕೇಳಿ, ಸಮಾಧಾನ ಕೇಳಿ ಉತ್ತರ. ಅವರು ನೀವೇನು ಮಾಡ್ತೀರಿ ಹೇಳ್ಬಿಡ್ರಿ, ಓದಬೇಡ್ರಿ. ನೀವೇನು ಮಾಡ್ತೀರಿ ಹೇಳ್ಬಿಡಿ, ಅವ್ರು ಕೇಳಿದ ಪ್ರಶ್ನೆ
ಕ್ರಮ ತಗೊಂಡಿದ್ವಿ. ಸಿ I D
ರೀ. ಇವರೇ ಅವ್ರು ಹೇಳ್ತಾರೆ ಬಿಡಿ,
ಇನ್ನೆಷ್ಟು I P F I R ಆಗ್ಬೇಕು?
ಮಾನ್ಯ ಸಭಾಪತಿಗಳೇ, ವಿಷಯ ಇಷ್ಟೇ.
ಯಾರ ಮೇಲೆ ಕ್ರಮ ಆಗಿದೆ ಹೇಳಿ?
ಯಾದಗಿರಿ
ನೀವು ಕೊಡ್ರಿ,
ಕ್ರಮ ಯಾರ ಮೇಲೆ ಆಗಿದೆ ಹೇಳಿ?
ಪ್ರಕರಣದಲ್ಲಿ ಬಿಜೆಪಿ ಅವರೇ ಮಾಡಿರೋದು A one A two A three, ಅದೇ ಹೇಳಕ್ ಪ್ರಯತ್ನ ಮಾಡ್ತಾ ಇರೋದು.
ನೀವು ಕೊಡ್ರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೊಡ್ರಿ, ಅವ್ರು ಹೇಳ್ತಾರೆ,
C I D ಕೊಟ್ಟಿದ್ದೀವಿ.
ಅವರ ಪದಾಧಿಕಾರಿಗಳೇ ಮಾಡಿರೋದು, ಅದು ಮಾಹಿತಿ ಇಲ್ಲ ಅವರಿಗೆ.
ಅವ್ರು ಹೇಳ್ತಾರೆ ಕೊಡ್ರಿ.
ಇಲ್ಲಿ ಮಾಡಿರೋದು ರಾಜ್ಯ ತುಂಬಾ ಆಗಿದೆ. ಇಲ್ಲಿ ಬಿಜೆಪಿ
ಬಿಜೆಪಿ ಪದಾಧಿಕಾರಿಗಳು ಚಿತ್ತಾಪುರಿನ ಬಿ ಫಾರ್ಮ್ ಅಭ್ಯರ್ಥಿ
ಏನ್ರಿ ಅವ್ರು ಹೇಳ್ತಾರೆ, ನೀವ್ಯಾಕೆ ಕೇಳ್ತೀರಿ? ನೀವ್ಯಾಕೆ ಹೇಳ್ತೀರಿ? ಕೊಡ್ರಿ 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 ರೇ
ಸರ್, ತಮ್ಮ ಜಿಲ್ಲಾ ತಮ್ಮ
ಈಗ
ಇದು ರೇ ಪೂಜಾರ್
ಪದಾಧಿಕಾರಿಗಳು ಮಾಡಿರೋದು, ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು A one A two A three B J P member ಅವನು ಚಿತ್ತಾಪುರ ಅಭ್ಯರ್ಥಿ.
ಪೂಜಾರ್ ರೇ ರೇ Pujar,
ಸಭಾಪತಿಗಳೇ, ಇದು ಕ್ವಶನ್ ಅವರಲ್ಲ,
ಸಭಾನಾಯಕರೇ ನೋಡಿ ಹೇಳಿ ಸರಿಯಲ್ಲ
ಬಿಜೆಪಿ ಬಿಜೆಪಿ
ಕ್ವಶನ್ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ, ಸುಮ್ಮನೆ ಇರಬೇಕು.
ನೋಡಿ, ನಾ ಹೇಳ್ತೀನಿ. ರೇ ಪೂಜಾರ, ರೇ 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 ಪೂಜಾರ್, ರೇ ಕೊಡ್ರಿ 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 ರೇ ಭಾರತಿ ಕೊಡ್ರಿ.
ಅವರ ಅವ್ರ ತಂದೆಯವ್ರು ಮಾಡಿರೋದು ನೋಡಿ, ಅದು ಚಿತ್ತಾಪುರ ಅಭ್ಯರ್ಥಿ ಕೊಟ್ಟಿರೋದು.
ನೋಡಿ, ಕ್ವಶನ್ ಆನ್ಸರ್ ಇದು ಇದು ಇದಲ್ಲ. ಕ್ವಶನ್ ಕೇಳಿದ್ರೆ ಕೊಟ್ಟು ಎಲ್ಲರೂ ಎದ್ದು ನಿಂತ್ರ ಇದೇನು ನಡಸಂತೀರ ಬೇಡ ಅಂತೀರ? ಇಲ್ಲ ಇಲ್ಲ ಕೊಡ್ರಿ ಕೊಡ್ರಿ, ನೀವು ಮಾತಾಡ್ಬೇಡ್ರಿ, ಕೊಡ್ರಿ ಕೊಡ್ರಿ. ಅವ್ರು ಹಿಂಗ ಹಿಂಗ ಉತ್ತರ ಹೇಳತ್ತೆ ನನಗೆ ಹೇಳಕ್ಕಾಗೋದಿಲ್ಲ. ಅವ್ರು ಹೇಳಿದಾರೆ, ನೀವು ಸಮಾಧಾನ ಆಗುತ್ತೆ, ಬೇರೆ ಉತ್ತರ ಕೊಟ್ಟು ನಾ ತೊಗೊಳ್ತೀನಿ.
ಸಭಾ ಸಭಾಪತಿಗಳೇ,
ನಮಗೆ ಒಪ್ಪಿಗೆ ಇದೆ, ನಮ್ದು ಪ್ರಶ್ನೆ ಅದಲ್ಲ.
ಸಭಾಪತಿಗಳೇ, ಅವ್ರ ಪಕ್ಷದ ಹೆಸರನ್ನು ತಂದಿದ್ದಾರೆ, ಆ ಪಕ್ಷದ ಹೆಸರು ತಂದಿದ್ದಾರೆ, ಅವ್ರ ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಅಶಕ್ತರ, ಅವರು ಉತ್ತರ ಕೊಡ್ತಿದಾರಲ್ಲ, ಕೆರಳಿಸುವ ಕೆಲಸವನ್ನ ಯಾಕೆ
ಕೊಟ್ಟಾರಲ್ಲಿ
ಪಕ್ಷದ ಹೆಸರು ತಂದಿದ್ದಾರೆ,
ಮಾಡ್ತಾರೆ?
ನೋಡಿ,
ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಉತ್ತರ ಕೊಡಬೇಕು.
ಮತ್ತೆ ಕೇಂದ್ರ ಸಚಿವರಾಗಿದ್ದವರು ಅವರಿಗೆ ಅವ್ರಿಗೆ
ಅವ್ರು ಇಲ್ಲದೆ ಇದ್ದಾಗ ಯಾರು ಬೇಕಾದ್ರೂ ಕೊಡ್ಲಿ, ನಮ್ಗೇನ್ ಚಿಂತೆ ಇಲ್ಲ.
ಕೇಳಿ ಒಂದ್ ನಿಮಿಷ ಕೇಳಿ
ಸಾಮರ್ಥ್ಯ ಇದೆ, ಅವರಿಗೆ ಅಪಮಾನ ಮಾಡಬೇಡಿ.
ಮಾತೆತ್ತಿದ್ರೆ ಬಿಜೆಪಿ ಬಿಜೆಪಿ ಏನ್ ಬಿಜೆಪಿ ಮಾಡಿದೆ ಇಲ್ಲಿ?
ಕೇಳಿ ಕೇಳಿ ನಾನು
ಇಡೀ ರಾಜ್ಯವ್ಯಾಪಿ ಹಗರಣಕ್ಕೆ ಬಿಜೆಪಿ ಕಾರಣ.
ಪ್ರತಿಪಕ್ಷದ ಕೆಲಸವನ್ನ
ಸಭಾಪತಿಗಳೇ,
ಕೂಡ್ರಿ
ಬಿಜೆಪಿ
You have
ಮಾರ, ನೀವು ನೀವು ಕೂಡ್ರಿ, ನೀವು ಯಾಕೆ ಹೇಳ್ತೀರಿ?
ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದೆಗೆ ಹೋದ್ನಂತೆ. A one A two A three ಯಾರು ಹೇಳ್ಬಿಡ್ಲಿ, ಹೇಳ್ಬಿಡ್ಲಿ.
ಕೂಡ್ರಿ ಸಭಾನಾಯಕರೇ, ಹೇಳಿ ಅವ್ರಿಗೆ ಯಾಕೆ
ಒಬ್ಬನ
you are not able
ಹೇಳ್ತಾರೆ ಅವರು?
ಒಬ್ಬನನ್ನ ಅರೆಸ್ಟ್ ಮಾಡಿಲ್ಲ, ಕೊಲೆಗಳಾಗಿದೆ, ಅದಕ್ಕೆ ಪರಿಹಾರ ಇಲ್ಲ.
to control this case.
ತಾವು ಈಗಾಗಲೇ ಹೇಳಿದ್ರಿ.
ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು?
ಏನು ಇವರು ಅಲ್ಲಿ ನಿಮ್ಗೇನು ತಿಳಿತದಿಲ್ಲ, ಕ್ವಶನ್ ಆನ್ಸರ್ ಹೇಳಿ ನಿಮ್ಮ ಉತ್ತರ ಕೊಟ್ಟಾರ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ. ನಮೋಶಿ ಸಂಕನೂರ್,
ಎಸ್ I ಟಿಗೆ ಎಸ್ I ಟಿಗೆ ಕೊಡ್ಲಿ ಅಂತ ಹೇಳಿ.
ಸಭಾಪತಿಗಳೇ, ಕಡತದಿಂದ ತೆಗೀರಿ
ನಮೋಶಿ ಸಂಕನೂರ್
ತಾವು
ಅದನ್ನ.
ಕೊಡ, ನಾನು ಅಲೋ ಮಾಡಿದ್ರು ಕೊಡ್ರಿ, ಕುತ್ಕೊಳ್ಳಿ, ಏನು ಹುಡುಗಾಟ
ಅವ್ರು ಉತ್ತರ ಕೊಟ್ಟಿದ್ದಾರೆ.
ಈಗ ತಾವು ಹೇಳಿ ಎಸ್ I ಟಿಗೆ ಕೊಡ್ಲಿ.
ಮಾಡಿ ಕೊಡ್ರಿ, ಕುತ್ಕೊಳ್ಳಿ ಅಲ್ಲಿ. ನೋಡಿ ಇವ್ರೇ, ನಾ ಹೇಳ್ತೀನಿ ಬೇಡ, ಕುತ್ಕೊಳ್ಳಿ ಕುತ್ಕೊಳ್ಳಿ. ರವಿ ರವಿ ಕೂಡಿ, ರವಿ ರವಿ ನಾನು ಹೇಳ್ತೀನಿ, ನಿಮ್ಗೆ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ, ನಾನು ಕನ್ಸಿಡರ್ ಮಾಡ್ತೀನಿ.
ಅರ್ಧ ಅರ್ಧ ಗಂಟೆ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ, ನಾವು ಅದನ್ನ ಲೆಟರ್ ಕಳಿಸ್ತೀವಿ.
ಎಸ್ ವಿ ಸಂಕನೂರ್ ಶಿಶಿಲ್ ನಮೋಶಿ
ಪದ ತೆಗೆಸಿ ಸಭಾಪತಿಗಳೇ, ಆ ಬಿಜೆಪಿ ಅಂತೇಳಿ ಅವ್ರು ಹೇಳಿದ್ದಾರೆ, ಸಭಾ ತೆಗೆಸಿ. ಈಗ
ಅಲ್ಲ, ಅವ್ರು ಬಿಜೆಪಿ
ನೋಡ್ತೀನಿ,
ಈಗ
ಪದಾಧಿಕಾರಿ ಅದೇ
ಕೊಡಿ
ಈಗ
ಹೇಳಿದ್ದಾರೆ.
ನೋಡ್ತೀನಿ, ಕೊಡಿ ನೋಡ್ತೀನಿ,
ಈಗ ನೀವು ಪಾರ್ಟಿ ಪಾರ್ಟಿ ಹೆಸರು ತರಂಗಿಲ್ಲ,
ವಿರೋಧ ಪಕ್ಷಗಳಾಗಿ ಕೆಲಸ ಮಾಡ್ತಾರೆ.
ಕೊಡಿ
ಪಾರ್ಟಿ ಹೆಸರು ತರಂಗಿಲ್ಲ.
ಅವರು ಬಿಜೆಪಿ ಪದಾಧಿಕಾರಿ ಅಂತ
ಬಿಜೆಪಿ ಯಾಕೆ ಹೇಳ್ತಾರೆ ಅವರು?
ನೀವು ನೀವು
ಹೇಳಿದ್ದಾರೆ.
ಈಗ
ಇಲ್ಲಿ ತಪ್ಪು
ನೋಡಿ, ಅಲ್ಲಿ
ಇದ್ದಾಗ
ವಿಷಯ ಆಗಿದೆ,
ಕೇಳಿ
ಸರ್ಕಾರ
ನೀವು
ಕೆಲಸ ಮಾಡ್ತಾ ಇದ್ದಾರೆ.
ಕಂಡುಹಿಡಿದಿದೆ.
ಪಾರ್ಟಿ ಹೆಸರು ಯಾಕೆ ತರ್ತೀರಿ?
ಅಧ್ಯಕ್ಷರೇ, ಸೀತಾಪುರಿನ ಬಿಜೆಪಿ ಅಭ್ಯರ್ಥಿಯ ತಂದೆ ಅವರು ಯಾದಗಿರಿ ಬಿಜೆಪಿನ
ಪಾರ್ಟಿ ಹೆಸರು ಯಾಕೆ ತರ್ತೀರಿ? ಈಗ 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 ದೇಶವ್ಯಾಪಿ ಹಗರಣ ನಡೆದಿದೆ. ಕಾಂಗ್ರೆಸ್ ಪಾರ್ಟಿ
ಏನ್ರಿ ಏನ್ರಿ
ಪದಾಧಿಕಾರಿ ಅಂತ ಕೇಳಿ
ಆ
ಕಧಿಕೃತ
ಅವರಿಗೆ
ಸಭಾನಾಯಕರೇ,
ಸರ್ಕಾರದಲ್ಲಿ ಮಾಡ್ತಾ ಇದ್ರು, ಅವ್ರು
ಗೊತ್ತಿದೆ.
ಕಾಂಗ್ರೆಸ್ ಕಧಿಕೃತ ಹೇಳೋಣ.
ಕಂಡಿಡ್ದಿಲ್ಲ, ನಮ್ಮ ಸರ್ಕಾರದಲ್ಲಿ ಕಂಡುಹಿಡಿದಾರೆ.
ನೋಡಿ ಒಂದ್
ಹೇಳಿ, ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ,
ಇಲ್ಲ
ಒಂದ್ ನಿಮಿಷ.
ಹೇಳಿ ಸರ್, ಹೇಳಿ.
ಏ ಇಲ್ಲ, ಅವ್ರ ಸರ್ಕಾರನಲ್ಲೂ ಹಾಕಿದೆ ಸರ್.
ಏ ಖರ್ಗೆ ಅವ್ರೆ,
ಯಾರೇ ಒಂದು ಎ ಟು ಹೇಳಿ,
ಇಲ್ಲ.
ರೀ
ನೀವು
ಈಗ
ಖರ್ಗೆ,
ನಿಮ್ಮವರಲ್ಲ.
ಮರಳು ದಂಧೆ ಹಿಂದ್ಗಡೆ
ರೀ ಖರ್ಗೆ, ರೀ
ಅರೆ ಯಾಕೆ ಸಂಕೋಚ ಯಾಕೆ ಹೇಳಿ?
ಕಲಬುರಗಿನಲ್ಲಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ
ಖರ್ಗೆ,
ನಮೋಶಿ
ಗೊತ್ತು.
ಯಾಕ್ರಿ ನೀವು ಕುತ್ಕೊಳ್ರಿ, ನೀವು ಯಾಕೆ ನೋಡ್ ನೋಡಿ ಮಾತಾಡ್ತೀರಿ?
ಸಾಹೇಬ್ರಿಗೆಲ್ಲ ಗೊತ್ತಿದೆ ಅಧ್ಯಕ್ಷರೇ, ಹೇಳಿ
ಕಲಬುರಗಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ಕೊಡಿ. ನಮೋಶಿ ನಮೋಶಿ
ಹೇಳಿ ನಮೋ ಸಾಹೇಬ್ರೆ, ಹೇಳಿ
ಹೇಳಿ ಹೇಳಿ ಹೇಳಿ ಸರ್.
ನಮೋಶಿ
ಎಷ್ಟು ಕೇಸು ಚಿತ್ತಾಪುರ ಅಭ್ಯರ್ಥಿ ಮೇಲೆ ಹಾಕಿದ್ರಿ ಅಕ್ಕಿ ಪ್ರಕರಣದಲ್ಲಿ?
ಹೇಳಿ.
ಹೇಳಿ ಹೇಳಿ ಹೇಳಿ.
ಈಗ ರಾಜ್ಯವ್ಯಾಪಿ ನಡೆದಿರೋದಕ್ಕೆ ನಿಮ್ ಸರ್ಕಾರ ಕಾರಣ ಅಂತ ಹೇಳೋಣ?
ಅವ್ರು ಹೇಳಿ, ನಮ್ಮ ಇವರಿದ್ದಾರೆ ಸಾಬಣ್ಣ ತಳವಾರ
ಕ್ವಶನ್ ನೋಡಿ
ನಾವು
ಬಿಜೆಪಿಯನ್ನ
ಅವ್ರು ಇದ್ದಾರೆ, ಅವ್ರು
ನೀವು ನೀವೇ ಹಾಗೆ ನಿಮ್ ಸರ್ಕಾರನೇ ಕಾರಣ ಅಂತ ಹೇಳೋಣ?
ಹೇಳಿದ್ದಾರೆ ಅವ್ರಿಗೆ, ಬಿಜೆಪಿಯನ್ನ ಗುರಿ ಮಾಡಬಾರ್ದು.
ಹೇಳಿ. ಅರೆ ಇಲ್ಲ ಅಧ್ಯಕ್ಷ, ಅವರೇ
ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಕೂಡ್ರಿ, ನೀವು ಯಾಕೆ ಹೇಳ್ತೀರಿ?
ಹೇಳ್ಬಿಡ್ಲಿ. ತಳವಾರ್ ಸಾಹೇಬ್ರು ಹೇಳಿ, ನಮೋಶಿ ಅವ್ರು ಹೇಳಿ, ಯಾಕೆ ಬಿಜೆಪಿ ಅವ್ರು ಹೇಳಿ?
ಏ ಖರ್ಗೆ ಏನ್ರಿ ನೀವು ಕೂಡ್ರಿ. ನೋಡಿ, ನಾ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ, ಎಪ್ಪತ್ತೈದು ನಿಮಿಷ ಸಮಯ ಏನು ಕೊಡುದಿಲ್ಲ, ಇಪ್ಪತ್ತು ನಿಮಿಷ ಆಯ್ತು. ಇದಾರು ಎಲ್ಲಿ ಬರ್ದಾಗ ನಾ ಸ್ಟಾಪ್ ಮಾಡಿ.